Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ, ಸೊ ಫಂಕ್ಷನ್ ಇದೆ, ಒಂದು ಮದುವೆ ಇದೆ. ಸೊ ಹಾಗಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದೀವಿ. ಫುಲ್ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾಯಿತು. ಇನ್ನು ಇಯರಿಂಗ್ಸ್ ಏನು ಹಾಕ್ಕೊಂಡಿಲ್ಲ, ಬಿಚ್ಬಿಟ್ಟು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಹಾಕೋಬೇಕು ಇವಾಗ. ಇನ್ನು ಇವತ್ತೊಂದು ನಮ್ಮೂರ ಪಕ್ಕದಲ್ಲೇ ಒಂದು ಮಾಮೂಲಿ ನಾನು ಮೊನ್ನೆ ಕಾರ್ ಪೂಜೆ ಮಾಡಿಸಿದಾಗ ತೋರಿಸಿದ್ನಲ್ಲ ಟೆಂಪಲ್ಲು, ಅದೇ ಟೆಂಪಲ್ ಹತ್ರನೇ ಒಂದು ಮದುವೆ ಇತ್ತು. ಅಂದರೆ ತುಂಬಾ ಹತ್ತಿರದ ರಿಲೇಟಿವ್ ಅಂತ ಹೇಳ್ಬೋದು. ಹಾಗಾಗಿ ನಾನು ಹಿಂದಿನ ದಿನ ನೈಟೇ ಬಂದೆ ರಿಸೆಪ್ಷನ್ಗೂ ಹೋಗೋಣ ಅಂತೇಳಿ. ಸೊ ಹೋಗೋಕ್ಕಾಗಲಿಲ್ಲ, ತುಂಬ ಸ್ವಲ್ಪ ಲೇಟ್ ಆಗೋಯಿತು. ಹಾಗಾಗಿ ಹುಡುಗರನ್ನ ಮತ್ತು ನಮ್ಮ ಮನೆಯವರೆಲ್ಲ, ಅತ್ತೆ ನಂದಿನಿ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಹೋಗಿದ್ದು ಬಂದಿದ್ದರು. ಇನ್ನು ನಾನು ಮಾರ್ನಿಂಗು ಹೋಗೋಣ ಅಂತ ಹೇಳ್ಬಿಟ್ಟು ನಿಧಾನವಾಗಿ ರೆಡಿ ಆಗ್ತಾಯಿದ್ವಿ. ಏಕೆ ಅಂತ ಹೇಳಿದ್ರೆ ದಾರ ಟೈಮು ಬಂದು ಒಂದು ಹನ್ನೊಂದು ಗಂಟೆ ಮೇಲಿತ್ತು ಅಂತ ಅನಿಸುತ್ತೆ. ಹಾಗಾಗಿ ನಿಧಾನವಾಗಿಯೇ ರೆಡಿ ಆಗ್ತಾ ಇದ್ದೀನಿ. ಹಾಗೆ ನಂದಿನಿನ ಕೂಡ ಫೈನಲಿಗೆ ಫುಲ್ ರೆಡಿ ಆದಳು. ಹಾಗೆ ನಾನಿನ್ನೂ ಒಂದು ಇಯರಿಂಗ್ಸ್ ಹಾಕೋಬೇಕಿತ್ತು, ನಂದು ಫುಲ್ ಕಂಪ್ಲೀಟಾಗಿ ರೆಡಿ ಆಗಿದ್ದೆ. ಹಾಗೆ ನೋಡ್ತಾ ಇರ್ಬೋದು, ನನ್ನ ಸೀರೆ ಪಿನ್ಗಳು ಉದ್ದಕ್ಕೂ ಏನೋ ಹಿಂದಿನ ದಿನ ಪಿನ್ ಮಾಡಿ ಇಟ್ಟಿದ್ನೋ ಅದು ಯಾವುದು ಬಿಚ್ಚೇ ಇರಲಿಲ್ಲ, ತೆಗ್ದಿರಲಿಲ್ಲ, ಅದನ್ನು ಮರ್ತೇ ಬಿಟ್ಟಿದ್ದೆ ನಾನು. ಕೊನೆ ಹೋಗೋ ತನಕನೂ ನೋಡೋದಿಲ್ಲ ಪಿನ್ಗಳನ್ನ, ನಾನು ಅಷ್ಟು ಅಬ್ಸರ್ವೇ ಮಾಡೋದಿಲ್ಲ. ಕೊನೆ ಟೈಮಲ್ಲಿ ನಾನು ಎಲ್ಲ ಪಿನ್ಗಳನ್ನೂ ತೆಗೆದು ಒಂದೇ ಒಂದು ಪಿನ್ನ ನಾನು ಸೀರೆಯಲ್ಲಿ ಬಿಡ್ತೀನಿ.
ಅದೊಂದು ಆ ಥರ ಅನ್ನಿಸ್ತಾ ಇತ್ತು, ಒಂಥರ ಚೆನ್ನಾಗಿ ಕಾಣಿಸೋದಿಲ್ಲ. ಆ ರೀತಿ ಏನಾರ ಮರೆತು ಹೊರಟೋಗ್ಬಿಟ್ರಂತೂ ನಿಜ ಚೆನ್ನಾಗಿ ಕಾಣಿಸಲ್ಲ. ನಂದು ಕೂಡ ಹಾಗೆ ಆಯಿತು ಅವತ್ತು. ಕೊನೆ ಫೈನಲ್ ಇನ್ನೇನು ಮನೆಯಿಂದ ಆಚೆ ಹೋಗಬೇಕು ಆ ಟೈಮಲ್ಲಿ ನೋಡಿ ತೆಗ್ದಿದ್ದಾಯಿತು ಎಲ್ಲ ಪಿನ್ಗಳನ್ನು. ಏಕೆ ಅಂತ ಹೇಳಿದ್ರೆ ನನಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಸೀರೆನ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಮುಂಚೆ ಎಲ್ಲ ನಾನು ನಂದಿನಿ ಕೈಯಲ್ಲೇ ಸೀರೆನ ಪಿನ್ ಮಾಡಿಸ್ಕೊತಾ ಇದ್ದೆ. ಇವಾಗ ಇವಾಗ ನಾನೇ ಮಾಡ್ಕೋತೀನಿ, ಆರಾಮಾಗಿ ಒಂದು ತಕ್ಕ ಮಟ್ಟಿಗೆ ಮಾಡ್ಕೋತೀನಿ ಅಂತ ಹೇಳ್ಬೋದು. ಹಾಗೆ ಇದೇನು ಬಂದಿದೆ ಇವತ್ತು ಅದು ಕೂಡ ನಾನೇ ಹಾಕ್ಕೊಂಡಿರೋವಂಥದ್ದು ಸೀರೆನ. ಸೀರೆನೆಲ್ಲ ನಾನು ತುಂಬಾ ಕಡಿಮೆ ಹಾಕ್ಕೊಳ್ಳೋದು, ಯಾವಾಗಲೂ ಡ್ರೆಸ್ಸು ಕುರ್ತೀಸ್ ಅದನ್ನೆಲ್ಲ ಹಾಕೋತಾ ಇರ್ತೀವಲ್ಲ, ಹಾಗಾಗಿ ಈ ಥರ ಏನಾದರೂ ಮದುವೆ ಫಂಕ್ಷನ್ಗಳು ಅಥವಾ ಟೆಂಪಲ್ಗೆ ಹೋದಾಗ ಸೀರೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಕಿವಿಗೆ ಇಯರಿಂಗ್ಸ್ ಹಾಕೊಳ್ಳೋಣ ಅಂತೇಳಿ ತಂದ್ಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಕಡೆ ಹಾಕ್ಕೊಂಡೆ, ಇನ್ನೊಂದು ಕಡೆ ಹಿಂದೆ ತಿರುಪಿರುತ್ತಲ್ಲ ಅದೇನಾಗಿದೆ ನಾನು ಬಿದ್ದೋಗ್ಬಿಟ್ಟಿದೆ ಅಂತ ಫುಲ್ ಹುಡ್ಕಾಡ್ತಾ ಬಿದ್ದಿದ್ದೀನಿ. ನಿಜ ಮಕ್ಕಳಿರೋ ಮನೇಲಿ ಈ ರೀತಿ ಏನಾದರೂ ಒಡವೆಗಳನ್ನ ತೆಗೆದಿಟ್ಟಾಗ ಅದು ಆಗೋದು ಸಾಮಾನ್ಯ, ಬಟ್ ಅದು ಮುಂಚೆನೇ ಕಳೆದೋಗಿತ್ತಂತೆ, ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಏನಾಯಿತು ಅದ್ರ ಒಂದು ಒಲೆ ತಿರುಪಿತ್ತು, ಇನ್ನೊಂದು ಒಲೆದು ಇಲ್ವಲ್ಲ ಅಂತ ತುಂಬಾ ಹುಡುಕ್ತೆ. ಆಮೇಲೆ ನಂದಿನಿ ಅವಳೇ ಹೇಳಿದ್ಲು, ಇಲ್ಲ ಅದ್ರದ್ದು ಇಲ್ಲ ಕಳೆದೋಗಿದೆ ಅಂತ. ಸರಿ ಸದ್ಯ ಬಚಾವಾದ್ವಿ, ಯಾಕೆಂದರೆ ಹೋಗೋ ಟೈಮಲ್ಲಿ ಹುಡ್ಕೋ ಥರ ಆಗಿತ್ತಲ್ಲಪ್ಪ ಅಂತೇಳಿ. ಇವತ್ತಿನ ಗೋಲ್ಡ್ ರೇಟಲ್ಲಿ ಕಳ್ಕೊಂಡ್ರಂತೂ ಮಾಡಿಸೋದು ತುಂಬಾ ಕಷ್ಟ ಅಲ್ವಾ, ಹಾಗಾಗಿ ಹೇಗೋ ಸದ್ಯ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದಾಯಿತು. ಇನ್ನು ಹುಡುಗರು ಕೂಡ ಮುಂಚೆನೇ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿದ್ದಾಯಿತು. ಗಂಡು ಮಕ್ಳಂದರೆ ಏನೂ ರೆಡಿಯಾಗಬೇಕಾದ ಅವಶ್ಯಕತೆ ಏನಿಲ್ಲ, ಒಂದು ಡ್ರೆಸ್ ಹಾಕ್ಬಿಟ್ರೆ ಅವ್ರಿಗೆ ಮುಗೀತು. ಹೇರ್ ಸ್ಟೈಲ್ ಅಂತೂ ಒಂದು ಮಾಡಿಬಿಟ್ರಂತೂ ಮುಗ್ದೇ ಹೋಯಿತು ಅಂತ ಹೇಳ್ಬೋದು ಕಂಪ್ಲೀಟಾಗಿ. ಹಾಗೆ ಜಾನೂ ಕೂಡ ರೆಡಿ ಆಗಿದ್ಲು. ಇನ್ನು ಹೆಣ್ಮಕ್ಳಂದರೆ ಗೊತ್ತೇ ಇರುತ್ತಲ್ವ, ಫುಲ್ ಚೆನ್ನಾಗಿ ರೆಡಿ ಆದಾಗ ಫೋಟೋ ವೀಡಿಯೋಗಳು ಮಾಡ್ಕೊಳ್ಳೋದು ಸಹಜ. ಹಾಗೆ ನಾವು ಸ್ವಲ್ಪ ಫೋಟೋ ವೀಡಿಯೋಸ್ಗಳನ್ನೆಲ್ಲ ತೊಗೊಂಡು ಹೊರಗಡೆ ಬಂದ್ವಿ.
ರೆಡಿ ಆದ್ವಿ, ಇವಾಗ ಮದುವೆಗೆ ಹೊರಡಬೇಕು. ನಟರಾಜ ಸರ್ವಿಸಲ್ಲಿ ಇಲ್ಲೇ ಹತ್ರ ಅಲ್ವಾ, ಪಕ್ಕದಲ್ಲೇ ಊರಲ್ಲೇ ದೇವಸ್ಥಾನ ಇರೋದು, ಅಲ್ಲೇ ಮದುವೆ. ಸೊ ಹೊರಡ್ಬೇಕು ಇವಾಗ. ಇವರಿಬ್ರು ನಮ್ಮ ಜೊತೆ ಬರೋಕ್ಕೆ ಅಂತ ಉಳ್ಕೊಂಡಿರೋದು. ಜಾನು ಮತ್ತು ಮೋಕ್ಷಿ ನಮ್ಮ ಅತ್ತೆ ಜೊತೆ ಹೋಗಿದ್ದಾರೆ. ಹೊರಡೋಣ ಆಯ್ತೇನ್ರ? Final look. Nataraja ಸರ್ವಿಸಲ್ಲಿ ಅರ್ಧ ಕಿಲೋಮೀಟರ್.
ಸರ್ವಿಸ್
ಬಿಸಿಲು ಬೇರೆ ಇವತ್ತು, ಹೊರಡ್ತಾ ಇದ್ದೀವಿ.
ಹತ್ತು ಗಂಟೆಗೆ ಹೊರಡುವ ಅನ್ಕೊಂಡು ಕೊನೆಗೂ ಹನ್ನೊಂದು ಗಂಟೆ ಆಗೋಯ್ತದೆ. ಆದ್ರೂ ಏನೋ ಹುಡುಗಿರು ಮೇಕಪ್ ಮಾಡ್ಕೊಳ್ಳೋದು ತುಂಬಾ ಇಂಟ್ರೆಸ್ಟ್. ಬಿಸಿಲು ಮುಖ್ಯ ಹೊಡಿತಾ ಇದೆ, ಮೇಕಪ್ ಎಲ್ಲ ಹೋಯ್ತು.
ಇನ್ನು ಹೀಗೇನು ನೋಡಿದ್ರು ಗುಡ್ಡ ಬೆಟ್ಟ ಅಂತ ಹೇಳ್ತೀವಲ್ಲ, ಅದು ನಮ್ಮೂರ ಪಕ್ಕದಲ್ಲೇ ಆ ಥರ ಇರ ಇರೋದು. ಅದೇ ಅಕ್ಕಪಕ್ಕ ಒಂದೆರಡು ಬೆಟ್ಟಗಳಿದೆ, ಆ ಥರ ಗುಡ್ಡ ಬೆಟ್ಟ ಅಂತ ಹೇಳ್ತೀವಲ್ಲ, ಗುಡ್ಡೆ ಸೀಮೆ ಅಂತ ಹೇಳ್ತೀವಲ್ಲ ಆ ರೀತಿ. ಸದ್ಯಕ್ಕೆ ನಮ್ಮ ಊರಿನ ಅಕ್ಕಪಕ್ಕದಲ್ಲಿರುವಂಥ ನೇಚರ್ ಈ ರೀತಿ ಇದೆ ಅಂತ ಹೇಳ್ಬೋದು. ಇನ್ನು ನಮ್ಮ ಮನೆಯಿಂದ ಟೆಂಪಲ್ಗೆ ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಬಂದಿದ್ದಾಯಿತು, ಇಲ್ಲೇ ಚೌಟ್ರಿ ಇತ್ತಲ್ಲ, ಸೊ ಒಳಗಡೆನೆ ಡೈರೆಕ್ಟ್ ಬಂದ್ವಿ. ಹಾಗೆ ನಾವು ಬರೋದ್ರೊಳಗಡೆ ಫುಲ್ ಎಲ್ಲ ಏನೇನು ಶಾಸ್ತ್ರ ಐತೆ ಎಲ್ಲ ಮುಗಿಸಿದ್ರು. ಇನ್ನೇನಿದ್ರು ತಾಳಿ ಕಟ್ಟೋ ಸಭೆ ಕರೆಕ್ಟಾಗಿ ಬಂದ್ವಿ ಅಂತ ಹೇಳ್ಬೋದು. ಹಾಗೆ ನಮ್ಮ ರಿಲೇಟಿವ್ ಎಲ್ಲ ಇಲ್ಲೇ ಇದ್ರಲ್ಲ, ಸೊ ಅಲ್ಲೇ ಹೋಗಿ ಕುತ್ಕೊಂಡ್ವಿ, ಎಲ್ಲರನ್ನೂ ಮಾತಾಡಿಸ್ಕೊಂಡು.
I think we all thought that we did the right thing, but it didn't turn out that way. It's been heavy and we're starting to break, but I hope you'll be okay. There's little difference in the words that we say, 'cause we all want the same thing. The sun still rises in her usual way to welcome a new day. I don't feel it anymore, and I know I'm not the same. I'll keep trying to put it on, but I'm fading away.
ಇನ್ನು ಮದುವೆ ಎಲ್ಲ ಮುಗೀತು. ಹಾಗೆ ಸ್ವಲ್ಪ ಮದುಮಕ್ಕಳನ್ನು ಕೂಡ ಮಾತಾಡಿಸ್ಕೊಂಡು ಬಂದಿದ್ದಾಯಿತು. ಊಟ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಹಾಗೆ ನಮ್ಮ ಅತ್ತೆ ನಾದಿನಿ ಇದ್ದಾರೆ, ಅವರು ಮತ್ತು ಅವ್ರ ಫ್ರೆಂಡ್ ಯಾರ್ಯಾರೋ ಎಲ್ಲ ಮಾತಾಡ್ತಾ ನಿಂತಿದ್ರು. ಸೊ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ಥರ ಮದುವೆಗಳಿಗೆ ಹೋದಾಗ ಸಾಮಾನ್ಯವಾಗಿ ಒಬ್ಬರು ರಿಲೇಟಿವ್ ಜೊತೆ ಇನ್ನೊಬ್ಬರು ಸಿಗೋದು ಸಹಜ. ಆ ರೀತಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಕೊನೆಗೆ ಇನ್ನೊಂದು ಸ್ವಲ್ಪ ರೀಲ್ಸ್ಗೆ ವೀಡಿಯೋಗಳನ್ನ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ವಿ. ಹಾಗೆ ಜಾನು ಕೈಲಿ ಇರೋದು ನೋಡ್ತಾ ಇರ್ಬೋದು ಫ್ಲವರು, ಮದುವೆ ಮನೇಲಿ ಡೆಕೋರೇಟಿವ್ಗೆ ಅಂತ ತಂದು ಹಾಕಿರ್ತಾರಲ್ಲ, ಡೆಕೋರೇಟ್ ಮಾಡಿರ್ತಾರಲ್ಲ ಆ ಹೂಗಳಿದು. ಇನ್ನೇನು ಮದುವೆನೇ ಮುಗೀತು ಅಂದಮೇಲೆ ನೋಡಿರ್ಬೋದು, ಮಕ್ಳುಗಳಾಗಿರ್ಬೋದು, ಈ ಥರ ಏನೋ ಬೇಕಾದವರು ಫುಲ್ ತೆಗೆದುಬಿಡ್ತಾರೆ, ತೊಗೊಂಡು ಹೋಗ್ಬಿಡ್ತಾರೆ ಹೂಗಳನ್ನ. ಹಾಗೆ ನಮ್ಮ ಜಾನೂನು ತೊಗೊಬಂದಿದ್ಲು. ಸೊ ಅದನ್ನೆಲ್ಲ ತೊಗೊಂಡು ಸ್ವಲ್ಪ ರೀಲ್ಸು ಅದು ಇದು ಮಾಡಿದ್ದಾಯಿತು ಮಾತಾಡಿಕೊಂಡು. ಇನ್ನು ಈ ಫ್ಲವರ್ ಅಂತೂ ಹೋಗೋ ತನಕನೂ ಬಿಟ್ಟಿಲ್ಲ, ತುಂಬಾ ಯೂಸ್ ಆಯಿತು ಅಂತ ಹೇಳ್ಬೋದು. ಸ್ವಲ್ಪ ರೀಲ್ಸ್ಗಳು ವೀಡಿಯೋಗಳೆಲ್ಲ ಮಾಡ್ಕೊಂಡ್ವಿ ಹುಡುಗರು ನಮ್ಮದೆಲ್ಲ. ಬಿಸಾಡೋಕ್ಕೂ ಕೂಡ ಮನಸ್ಸಿರಲಿಲ್ಲ, ಚೆನ್ನಾಗಿತ್ತಲ್ಲ ಹೇಗೆ ಬಿಸಾಕೋದು ಅಂತ ಹೇಳಿ ಮನೆಗೂ ಕೂಡ ತೊಗೊಂಡೋಗಿ ಹುಡುಗ್ರ ಕೈಲೆಲ್ಲ ರೀಲ್ಸ್ ಮಾಡಿಸಿದ್ದಾಯಿತು. ಹಾಗೆ ನಾನಂತೂ ತುಂಬಾ ವೀಕ್ ಆಗಿಬಿಟ್ಟಿದ್ದೀನಿ ಇತ್ತೀಚೆಗಂತೂ. ನನಗೇ ಒಂಥರ ಬೇಜಾರಾಗ್ತಿದೆ, ಏನಕ್ಕಪ್ಪ ಈ ಥರ ಆಗೋಯ್ತಲ್ಲ ಅಂತ ಹೇಳಿ. ಮೊದಲೇ ಫಸ್ಟೇ ವೀಕ್ ಇದ್ದೆ, ಅದರಲ್ಲೂ ಇವಾಗಂತೂ ಹೇಳೋದೇ ಬೇಡ, ಅಷ್ಟು ತುಂಬಾ ವೀಕ್ ಆಗಿಬಿಟ್ಟಿದ್ದೀನಿ.
I'm staring out into a whole new space where I know I should feel safe. My heart is breaking and this look on my face shouldn't look this way again. So much confusion in this theater of pain with the roles we all play. I'm standing up and I don't care what it takes. I don't care what they say. I keep staring at the floor, and I'm tired of these games. I keep trying to be strong, but I'm fading away. I'll protect you as best as I can. That's the job of a family man. I don't feel it anymore, and I know I'm not the same. I'll keep trying to put it on, but I'm fading away.